ಚಂದನ್, ಚಂದನ್.
ಏನಕ್ಕ?
ಚಂದನ್, ಸ್ವಲ್ಪ ಪಾಪುನ ಸ್ಕೂಲಿಂದ ಕರ್ಕೊಂಡ್ ಬರ್ತೀಯಾ? ಅರ್ಜೆಂಟ್, ನಾನು ನನ್ನ ಚಿಕ್ಕಮ್ಮನ ಮನೆಗೆ ಹೋಗ್ಬೇಕು.
ಅಕ್ಕ, ಎಕ್ಸಾಮ್ ಓದೋದಿತ್ತು, ಅದಾದ್ಮೇಲೆ ಕ್ರಿಕೆಟ್ ಆಡಕ್ ಹೋಗ್ಬೇಕು. ಬೆಳಗ್ಗೆನೆ ಹೇಳೋದಲ್ವಾ ಅಕ್ಕ?
ಇವಾಗ ಫೋನ್ ಮಾಡಿದ್ರು ಕಣೋ, ಪ್ಲೀಸ್ ಇವತ್ತು ಒಂದಿನ ಕರ್ಕೊಂಡ್ ಬಾರೋ.
ಓಕೆ, ಅದೇ ಹದಿನೈದು ನಿಮಿಷ ಆಗುತ್ತೆ.
ಪರವಾಗಿಲ್ಲ ಕಣೋ, ಅವನು ಅಲ್ಲೇ ಕೂತಿರ್ತಾನೆ ಬಿಡು.
ಸರಿ ಆಯ್ತು. ಅಕ್ಕ, ಕರ್ಕೊಂಬರಕ್ ಹೋಗ್ತಾ ಇದ್ದೀನಿ.
ಕರ್ಕೊಂಡೋಗಕ್ಕ ಉಪ್ಪಿಟ್ಟು ಎಷ್ಟೊತ್ತಾಯ್ತು? ಛೀ, ಎಲ್ರು ಮನೆಗೆ ಹೋದ್ರು. ಯಾವಾಗ್ಲೂ ಅಷ್ಟೇ ಲೇಟಾಗಿ ಬರ್ತಾರೆ. ಅಮ್ಮ ಯಾವಾಗ ಬರ್ತಾರೆ? ಅವ ಅಮ್ಮ, ಬಾ ಬೇಗ, ಎಲ್ಲಿದ್ಯಾ? ಎಷ್ಟೊತ್ತಾಯ್ತು ಅಮ್ಮ, ಇದೀನಿ ಇಲ್ಲಿ. ಬೇಗ ಬಾಮ.
ಪುಟ್ಟ, ಇವತ್ತು ನಾನ್ ಬರಲ್ಲ, ಅಣ್ಣ ಬರ್ತಾನೆ. ಕೀನ ಅಲ್ಲೇ ಪಾಟಲ್ಲಿ ಇಟ್ಟಿರ್ತೀನಿ, ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ ಪುಟ್ಟ.
ಅವ ಯಾವನ್ನ ಚಂದ ನನ್ನ ಅವ್ನ್ ಬೈತಾನೆ, ಬೇಗ ಅಮ್ಮ. ಏನು ಕೊಡ್ಸಲ್ಲ, ನನ್ನ ಹತ್ರನೇ ದುಡ್ಡು ತಗೊಂಡು ಚೆನ್ನಾಗಿ ತಿಂತಾನೆ. ಅಯ್ಯೋ ಕೊಂಡು.
ಗೊತ್ತಿತ್ತು ನನ್ಗೆ ನೀನ್ ನನ್ ಬಗ್ಗೆ ಹೀಗೆ ಹೇಳ್ತೀಯ ಅಂತ. ಬಾರೋ, ಇವತ್ ನಾನೇ ನಿಂಗೆ ಚಾಕ್ಲೇಟ್ ಕೊಡ್ತೀನಿ ಬಾ. ನೆಕ್ಸ್ಟ್ ಟೈಮ್ ನನ್ ಮೇಲೆ ತಿರ್ಗಾ ಚಾಡಿ ಹೇಳ್ಬಾರ್ದು, ಓಕೆ?
ಅಕ್ಕ,
ಬಾ ಹೋಗೋಣ.
ಏನು ನೀನ್ ಚಾಕ್ಲೇಟ್ ಕೊಡಿಸ್ತೀಯ? ಕಂಜೂಸ್, ಹತ್ತು ರೂಪಾಯಿ ಖರ್ಚು ಮಾಡಲ್ಲ.
ನಾನೇನ್ ದುಡ್ಡಿನ ಮರ ನಾನು ಇಟ್ಟಿದ್ದೀನಿ ನೀನ್ ಕೇಳ್ದಾಗೆಲ್ಲ ಕೊಡ್ಸ್ತಾ ಇರಕ್ಕೆ? ಜಾಸ್ತಿ ಮಾತಾಡಿದ್ರೆ ಮುಖಕ್ಕೊಂದು ಪಂಚ್ ಕೊಡ್ತೀನಿ.
ಆ? ಕೊಂಚ ಕೊಂಚ, ನಾನೇ ನಿನ್ ತಮ್ಮನ. ಅವನಿಗೆ ನಿನ್ ದಿನ ಹೋಗಿದ್ಯಂತೆ. ನಾನೇನಾದ್ರೂ ಆಗಿದ್ರೆ ನಿಂಗೆ ತಿರುಗಿ ಬಾಗ್ಬಿಟ್ಟಿದ್ದೆ.
ಹೌದೇನಾ? ಹೊಡಿಯೋ, ಬಾರ, ಹೊಡಿಯೋ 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 ಹೊಡಿಯೋ.
ಹೊಡಿಯೋ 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 ಹೊಡಿ ಹೊಡಿ ಬಾ, ಹೊಡಿ ಬಾ, ಹೊಡಿ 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 ಹೊಡಿ. ಹಿಂಗೆ ಎತ್ಕೊಂಡು ಹೋಗಿ ಬೀಳಿಸ್ಬಿಡ್ತೀನಿ ಇಲ್ಲೇ.
ಬೇಡ ಬೇಡ ಬೀಸ್ಬೇಡ ಮುದ್ದಾಗುತ್ತೆ. ಬೇಡ ಬೀಸ್ಬೇಡ ಮುದ್ದಾಗುತ್ತೆ.
ಎಷ್ಟು ಭಯ ಇದೆಯಲ್ಲ ಸಾಕು, ನಾನು ನನ್ನ ತಮ್ಮನು ಹಿಂಗೆ ಬೀಳಿಸ್ಬಿಟ್ಟಿದ್ದೆ.
ಅಯ್ಯಯ್ಯೋ, ಬಿಡೆ ಬಿಡೆ, ಇಸು ಇಸು.
ಹ್ಮ್
ಅಯ್ಯೋ, ನಿಂಗೆ ದೊಡ್ಡ ನಮಸ್ಕಾರ ಕಣೋ. ಅನ್ಕೊಂಡಿದ್ದು ಅಮ್ಮ ಬೀಸ್ಬಿಟ್ರೆ ನಾಲ್ಕೇಟ ಕೂಗೋಗಕ್ಕಾಗಲ್ಲ. ಆಮೇಲೆ ಅಮ್ಮ ಕರ್ಕೊಂಬ ಅಂತಾನೂ ಹೇಳಲ್ಲ.
ನಾನು ನಿನ್ ಕಣ್ ಹೆಂಗ್ ಕಾಣಿಸ್ತಿದ್ದೀನಿ? ರೌಡಿ ತರನಾ? ಸುಮ್ಮನೆ ನಿಂಗೆ ಹೆದ್ರಿಸಕ್ಕಣೋ, ಟೈಮ್ ಪಾಸ್ಗಷ್ಟೇ. ನನ್ಗೆ ಎಷ್ಟೊಂದು ಓದೋದಿರುತ್ತೆ.
ಓ ಬಂದ್ರಾ? ನಾನು ಬೇಗನೆ ಬಂದೆ. ಎಲ್ಲಿದ್ದ ನೀನು? ಸ್ಕೂಲ್ ಪಕ್ಕದಲ್ಲೇ ಇದ್ನಾ ಇಲ್ಲ ನಡ್ಕೊಂಡ್ ಬರ್ತಾ ಇದ್ನಾ?
ಅಮ್ಮ, ಅಣ್ಣ ಇವತ್ತು ನನ್ನನ್ನು ಬೀಳಿಸ್ತಿದ್ದ. ಫೈಟಿಂಗ್ ಮಾಡ್ದ. ನಾಳೆಯಿಂದ ಇವನನ್ನು ಕಳಿಸ್ಬೇಡ ಅಮ್ಮ. ಒಂದಲ್ವ ಒಂದಿಂದ ಮೇವೆನ್ನ ಬೇಯಿಸ್ಬಿಡ್ತಾನೆ. ಈ ಮುಖ ಸರಿ ಇಲ್ಲ ಅಮ್ಮ.
ಓಯ್,
ನೋಡಿದ್ಯಾ, ಕೆಲ್ಸ ಆಯ್ತಲ್ಲ, ಇರು ನಾಳೆ ಸಿಗ್ತೀಯಾ.
Thanks ಕಣೋ, ಸಾರಿ ನಿನಗೆ ತೊಂದರೆ ಕೊಟ್ಟೆ.
ಪರವಾಗಿಲ್ಲ ಅಕ್ಕ, ನಿನ್ ಜೊತೆ ಒಳ್ಳೆ ಟೈಮ್ ಪಾಸ್ ಆಯ್ತು. ಬರ್ತೇನೆ ಕಣ.
ಹೋಗು, ಬರ್ಬೇಡ.
ಓಯ್ ಬಾ.
ಹಂಗಲ್ಲ, ಸ್ವಲ್ಪ ಈ ಕಡೆ ಒಂದ್ಸರಿ ನೋಡು, ಈ ನೋಡ್ಕೊಂಡು ಆ ಕಡೆ ಒಂದ್ಸಲ ನೋಡು. ಆಕ್ಷನ್. ಹಿಂಗೆ ನೋಡ್ಕೊಂಡು ಓಡಾಡು. ರೆಡಿ, ನೋಡ್ಕೊಂಡು ಓಡಾಡು, ನೋಡ್ಕೊಂಡು ಓಡಾಡು. ಹಿಂಗೆ ನೋಡ್ಕೊಂಡು ಓಡಾಡು. ಹಿಂಗೆ ಒನ್ ಟೂ ಓಡಾಡು, ಓಡಾಡು, ಓಡಾಡ್ತಾ ಇರು, ಕೈ ಬಿಡು. ಹಿಂಗೆ ನೋಡು, ಹಿಂಗೆ ನೋಡ್ತಾ ಓಡಾಡು ಬಂದ್ರ ಅಂತ. ಆಕ್ಷನ್ ಮಾಡು. ಬಾ, ನನ್ನ ನೋಡು ಪುಟ್ಟ, ಹಿಂಗೆ ನೋಡು. ಎಲ್ರು ಮನೆಗೆ ಹೋದ್ರು. ಆಕ್ಷನ್.
ಅವ ಅಮ್ಮ.
ಅಲ್ಲ, ಕಿವಿಗಿಡ್ಬೇಕು, ಕೆಳಗಡೆ ಇಡು. ಹಲೋ ಅಮ್ಮ ಅನ್ಬೇಕು, ಕಿವಿ ನೋಡ್ತಾ ಇರು. ಆಕ್ಷನ್. ಹಾ ಬಾ, ಬಂದ ಕರೆಕ್ಟಾಗಿ. ಅಯ್ಯಯ್ಯೋ ಬಂದ ಅಂತ ಕಟ್ ಮಾಡು. ಆ ಕಡೆ ನೋಡ್ತಾ ಇರು. ಆಕ್ಷನ್.
ಅಯ್ಯಯ್ಯೋ ಬಂದ.
ಆ ಕ್ಯಾಮ್ರಾ ನೋಡ್ದ. ರೆಡಿ ರೆಡಿ, ಕಟ್ ಮಾಡು ಪಟ್ಟಂತ. ಆಕ್ಷನ್.
ಕಣ್ಣ ದುಡ್ಡು ಮಾಡಲ್ಲ, ದುಡ್ಡು ಖರ್ಚು ಮಾಡಲ್ಲ.
ಅಲ್ಲ, ಕರೆಕ್ಟ್. ಕಂಜೂಸು, ಹತ್ತು ರೂಪಾಯಿ ಖರ್ಚು ಮಾಡಲ್ಲ. ಆಕ್ಷನ್. ಅಲ್ಲಿ ಜಾಸ್ತಿ ಮಾತಾಡಿದ್ರೆ ಒಂದು ಪಂಚು ಕೊಟ್ಬಿಡ್ತೀನಿ ಮುಖಕ್ಕೆ ಹಂಗೆ. ಆಕ್ಷನ್.
ಜಾಸ್ತಿ ಮಾತಾಡಿದ್ರೆ ಮುಖಕ್ಕೆ ಪಂಚ್ ಕೊಡ್ತೀನಿ.
ಅಂತ ಬರ್ಬೇಕು. ಕೊಡ್ತೀಯಾ ಕೊಡ್ತೀಯಾ, ನಾನೇ ನಿನ್ ತಮ್ಮನ. ರೆಡಿ, ಆಕ್ಷನ್ ಹೇಳು.
ಆಕ್ಷನ್.
ನಾನೇನಾಗಿದ್ರೆ ತಿರ್ಗಿ ನಿನ್ಗೆ ಬಾರಿಸ್ಬಿಡ್ತಿದ್ದೆ. ನಾನೇನಾದ್ರೂ ಆಗಿದ್ದಿದ್ರೆ ತಿರ್ಗಿಸಿ ನಿನ್ಗೆ. ಹೌದಾ?
ತಮಾಷೆಗೆ ಫೈಟಿಂಗ್ ಮಾಡ್ತಾರೆ.
ಬರೋ, ನಾವ್ ಹಿಂಗೆ ಫಸ್ಟ್. ಹೌದಾ? ಬರೋ, ಹೊಡಿಯೋ ಹೊಡಿಯೋ ಹೊಡಿ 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 ಹೊಡಿಯೋ ಹೊಡಿಯೋ ಬಾ, ಹೊಡಿ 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 ಬಾ, ಹೊಡಿ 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 ಬಾ ಬಾ, ರೌಂಡ್ ಹೊಡಿ ರೌಂಡ್ ಹೊಡಿ ರೌಂಡ್ ಹೊಡಿ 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 ಹೊಡಿಯೋ ಬಾ, ಈ ಕಡೆ ಈ ಕಡೆ ಹೊಡಿಯೋ ಹೊಡಿಯೋ ಹೊಡಿ ಅಂತ ಹಿಂಗೆ ಬರ್ಬೇಕು ಇಲ್ಲಿವರೆಗೂ. ಹೋಗು, ನೀನು ಹೊಡಿಬೇಕು. ಹೊಡಿ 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 ಹೊಡಿ. ಹೌದಾ ಹೌದಾ, ನಿನ್ನ ಏಯ್, ಹಿಂಗೆ ಕೆಳಗಡೆ ಬೀಳಿಸ್ತೀನಿ ನೋಡು ಅಂತ ಕರ್ಕೊಂಡ್ ಬಂದ್ಬಿಡು. Okay, ready. ಹಾ ಆ ಓಕೆ, ಹೊಡಿತಾ ಇರು.
ಹಾಂ, ರೆಡಿ ರೆಡಿ.
ಆಕ್ಷನ್
ಹೌದಾ, ಇರು ಮಾಡ್ತೀನಿ. ನಿಂಗೆ ಎತ್ಕೊಂಡೋಗಿ ನಿನ್ನ ಬೀಳಿಸ್ಬಿಡ್ತೀನಿ.
ಅಂತ ಇಳಿಸ್ಬಾರ್ದು ಕಣೋ, ಹಂಗೆ ಕರ್ಕೊ, ಹಂಗೆ ಇವಾಗೆಲ್ಲ ಹಂಗೆ ಮಾತಾಡೋದಿದ್ದು.
ಹಂಗೆ ಎತ್ಕೊಂಡು. ಹೌದೇನೋ, ಇರು ಮಾ
ಮೂಮೆಂಟ್ ಆಕ್ಷನ್. ಊರ್ಗ್ ಹೋಗಕ್ಕಾಗಲ್ಲ. ಆಕ್ಷನ್.
ಬೇವಸ್ಕೊಟ್ರೆ ನಾಲ್ಕು ದಿನ ಸ್ಕೂಲ್ಗಾಗ ಹೋಗಕ್ಕಾಗಲ್ಲ.
ಅಲ್ಲ, ಆಗ ಆಗ ಆಕ್ಷನ್ ಆಕ್ಷನ್.
ಓ ಬಂದ್ರಾ? ಇವನು ಎಲ್ಲಿದ್ದ? ಸ್ಕೂಲ್ ಪಕ್ಕ. ಸಾರಿ ಮ್ಯಾಮ್, ನಾನು ಬೇಗ
ಹಾ ಪುಟ್ಟ, ನೀವು ಒಂದು ಎರಡು ಹೆಜ್ಜೆಯಿಂದ ನೀನು ಬರಬೇಕು, ನಡಿ. ಅದ ಅಗ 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 ಅಗ.
ನಾನು ಬೇಗನೆ ಬಂದೆ.
ಆಮೇಲೆ ಸ್ಪ್ರೇ ಹೊಡಿಯೋಣ ನಿಮಗೆ. ಎಷ್ಟು ಖುಷಿ. ಆಕ್ಷನ್.
ನಾಳೆಯಿಂದ ಇವನು ಕಳ್ಸ್ಬೇಡ ಅಮ್ಮ.
ನೀಟಾಗಿ ಹೇಳು, ನಾಳೆಯಿಂದ ಇವನನ್ನು ಕಳಿಸ್ಬೇಡಮ್ಮ. ಆಕ್ಷನ್.
ಇವರಿಬ್ರು ಮನೆ ಒಳಗ.
ನೀವಿಬ್ರು ಮನೆಗೆ ಹೋಗೋದು, ಇವನು ಅವನ ಮನೆಗೆ ಹೋಗ್ತಾನೆ ಅಷ್ಟೇ. ಹಾಂ, ಈ ಪರವಾಗಿಲ್ಲ, ನಂಗೆ ಇವನ ಜೊತೆ ಒಳ್ಳೆ ಟೈಮ್ ಪಾಸ್ ಆಯಿತು. ನೀವಿಬ್ರು ಆ ಮನೆಗೆ, ಇವನು ಇವನ ಮನೆಗೆ. ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬೇಕು. ನಗ್ತಾ ಇರ್ಬಿಟ್ಟ. ಒಂದ್ಸರಿ ಮಾನಿಟರ್ ಮಾಡಿದ್ರು
thanks ಕಣೋ, ಸಾರಿ ನಿನಗೆ ತೊಂದರೆ ಕೊಟ್ಟೆ.
ಪರವಾಗಿಲ್ಲ ಅಕ್ಕ, ಇವನ್ ಜೊತೆ ಒಳ್ಳೆ ಟೈಮ್ ಪಾಸ್ ಆಯ್ತು. ಬರ್ತೀನಿ
ಅನ್ಬೇಕು ನೀನು. ಆ ಹಾಂ, ಬಾಯ್ ಕಣ, ಬರ್ತೀನಿ ಬರ್ತೀನಿ, ಬಾಯ್ ಕಣ.
ಸರಿ ಬಾಯ್.
ಹಾಂ, ಬರ್ತೀನಿ, ಬಾಯ್ ಕಣ ಅನ್ನು.
ಬರ್ತೀನಿ, ಬಾಯ್ ಕಣೋ.
ಬರ್ಬೇಡ, ಬರ್ ಅಲ್ಲ, ಬರ್ಬೇಡ ಹೋಗು ಅನ್ನು. ಬರ್ಬೇಡ ಹೋಗು.
ಬರ್ಬೇಡ
ಹೋಗು.
ಅಂತ ಅಷ್ಟೇ, ನಕ್ಕೊಂಡು ಅಷ್ಟೇ.
ಪರವಾಗಿಲ್ಲ ಕಣೆ, ಒಳ್ಳೆ ಟೈಮ್ ಪಾಸ್ ಆಯ್ತು, ಬರ್ತೀನಿ.
ಅಲ್ಲ ಅಲ್ಲ, ಅವಳಿಗೆ ಹಾ ಅವನಿಗೆ ಹೇಳ್ಬೇಕು, ಬರ್ತ ಬರ್ತೀನಿ ಅಕ್ಕ, ಬರ್ತೀನಿ ಕಣ ಅಂತಾನೆ, ಬರಬೇಡ ಹೋಗು ಅಂತಾನೆ. ಹಿಂಗೆ ready, one more action.
Thank
ಆ ನೀನು ಮೂಮೆಂಟ್ ಆಗಬಾರ್ದು, Focus ಹೋಗುತ್ತೆ, ಜಸ್ಟ್ ರಿಯಾಕ್ಷನ್ ಅಷ್ಟೇ.
face.
ಆ್ಯಕ್ಷನ್.
ಆದ್ರೆ ಹದಿನೈದು ನಿಮಿಷ ಆಗುತ್ತೆ.
ಅಲ್ಲ, ಫಸ್ಟು ಕರೆಕ್ಟ್ ಹ್ಞೂ ಬಂದಿದ್ದು ಓಕೆ, ಆದರೆ ಹದಿನೈದು ನಿಮಿಷ ಆಗುತ್ತೆ. ಆ್ಯಕ್ಷನ್.
ಓಕೆ, ಆದ್ರೆ ಹದಿನೈದು.
Okay, one more.
ಅಕ್ಕ, ಕರ್ಕೊಂಬರಕ್ ಹೋಗ್ತಾ ಇದ್ದೀನಿ.
ಸೇಮ್ ಇದೆ ಟೋನು, ಊಟ ಸೇಮ್ ಇದೆ ಟೋನು, ಟೋನ್ ಚೇಂಜ್ ಆಗಬೇಕು.
ಇಲ್ಲ.
ಜೋರು. ಆ್ಯಕ್ಷನ್.
ಏ, ಇರು ಇರು.
ಇರು ಇರು ಇರು.